ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಹೇಮಾ ಕ್ವಿಜ್ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು 10 ಒಗಟುಗಳನ್ನು ನಿಮಗಾಗಿ ತಂದಿದ್ದೇವೆ. ಈ 10 ಒಗಟುಗಳಿಗೆ ಉತ್ತರವನ್ನು ನಾವು ಉತ್ತರಿಸುವ ಮೊದಲೇ ನಿಮಗೆ ತಿಳಿದಿದ್ದರೆ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ವೀಕ್ಷಿಸಿದ ನಂತರ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮೊದಲನೆಯ ಒಗಟು ಹೀಗಿದೆ. ಕಾಲಿಲ್ಲದಿದ್ದರೂ ನಡೆಯುವುದು, ಬಾಯಿಲ್ಲದಿದ್ದರೂ ನುಡಿಯುವುದು, ಇದರ ಹೊಟ್ಟೆ ಹಲವು ಜೀವಿಗಳಿಗೆ ಮನೆಯಾಗಿರುವುದು. ಹಾಗಾದರೆ ಅದು ಏನು? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ನದಿ. ನಿಮ್ಮ ಎರಡನೆಯ ಒಗಟು ಹೀಗಿದೆ. ಕಲ್ಲನ್ನು ತುಳಿಯುತ್ತದೆ, ಮುಳ್ಳನ್ನು ಮುರಿಯುತ್ತದೆ, ನೀರನ್ನು ಕಂಡರೆ ನಿಲ್ಲುತ್ತದೆ. ಹಾಗಾದರೆ ಅದು ಏನು? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ಚಪ್ಪಲಿಗಳು. ನಿಮ್ಮ ಮೂರನೇ ಒಗಟು ಹೀಗಿದೆ. ತಲೆಯಿಂದ ಉಣುವುದು, ಸುತ್ತಲೂ ಸುರಿಯುವುದು, ಎತ್ತಿದರೆ ಎರಡು ಹೋಳಾಗುವುದು. ಹಾಗಾದರೆ ಅದು ಏನು? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ಬೀಸುವ ಕಲ್ಲು. ನಿಮ್ಮ ನಾಲ್ಕನೆಯ ಒಗಟು ಹೀಗಿದೆ. ಮಡಚಿದರೆ ಮೊಗ್ಗು, ಬಿಡಿಸಿದರೆ ಹೂವು, ಆದರೆ ವಾಸನೆಯೂ ಇಲ್ಲ, ಬಾಡುವುದೂ ಇಲ್ಲ. ಹಾಗಾದರೆ ಅದು ಏನು? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ಛತ್ರಿ ಅಥವಾ ಕೊಡೆ. ನಿಮ್ಮ ಐದನೆಯ ಒಗಟು ಹೀಗಿದೆ. ಮೇಲಕ್ಕೂ ಹೋಗುತ್ತದೆ, ಕೆಳಕ್ಕೂ ಹೋಗುತ್ತದೆ, ಆದರೂ ಅದು ನಿಂತಲ್ಲೇ ನಿಂತಿರುತ್ತದೆ. ಹಾಗಾದರೆ ಅದು ಏನು? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ಮೆಟ್ಟಿಲುಗಳು. ನಿಮ್ಮ ಆರನೇ ಒಗಟು ಹೀಗಿದೆ. ಅವಳಿ ಜವಳಿ ಮಕ್ಕಳು ನಾವು, ಒಂದೇ ಬಣ್ಣ ಒಂದೇ ಗಾತ್ರ, ಒಬ್ಬ ಕಳೆದು ಹೋದರೆ ಇನ್ನೊಬ್ಬ ಇದ್ರೂ ವೇಸ್ಟ್. ಹಾಗಾದರೆ ನಾವು ಯಾರು? ನಿಮ್ಮ ಸಮಯ ಶುರು.
ಈ ಒಗಟಿನ ಉತ್ತರ ಚಪ್ಪಲಿಗಳು. ನಿಮ್ಮ ಏಳನೆಯ ಒಗಟು ಹೀಗಿದೆ. ಬೆನ್ನಿನಿಂದ ತಿನ್ನುತ್ತದೆ, ಬಾಯಿಯಿಂದ ಉಗುಳುತ್ತದೆ, ಎದುರು ಬಂದವರನ್ನು ಕೊಲ್ಲುತ್ತದೆ. ಹಾಗಾದರೆ ಅದು ಏನು? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ಬಂದೂಕು. ನಿಮ್ಮ ಎಂಟನೆಯ ಒಗಟು ಹೀಗಿದೆ. ಇರೋಕೆ ಮನೆ ಇಲ್ಲ, ಮಲಗೋಕೆ ಮಂಚ ಇಲ್ಲ, ಕೆಲಸಕ್ಕೆ ಆಳು ಕಾಳುಗಳಿಲ್ಲ, ಹಣ ನನಗೆ ಬೇಕಾಗಿಲ್ಲ, ಆದರೂ ನಾನೇ ರಾಜ. ಹಾಗಾದರೆ ನಾನು ಯಾರು? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ಸಿಂಹ. ನಿಮ್ಮ ಒಂಬತ್ತನೇ ಒಗಟು ಹೀಗಿದೆ. ಹಸಿರು ಗೋಡೆ, ಕೆಂಪು ಮನೆ, ಒಳಗಡೆ ಇದ್ದಾರೆ ನೂರಾರು ಕಪ್ಪು ಕಳ್ಳರು. ಹಾಗಾದರೆ ಅವರು ಯಾರು? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ಕಲ್ಲಂಗಡಿ ಹಣ್ಣು. ನಿಮ್ಮ 10ನೇ ಹಾಗೂ ಕೊನೆಯ ಒಗಟು ಹೀಗಿದೆ. ಹಗ್ಗ ಹಾಸಿದೆ, ಕೋಣ ಮಲಗಿದೆ. ಈ ಒಗಟಿನ ಉತ್ತರ ನೀವು ಬಲ್ಲಿರಾ? ನಿಮ್ಮ ಸಮಯ ಶುರು. ಈ ಒಗಟಿನ ಉತ್ತರ ಕುಂಬಳಕಾಯಿ ಮತ್ತು ಬಳ್ಳಿ. ಇದಿಷ್ಟು ಫ್ರೆಂಡ್ಸ್ ಇಂದಿನ 10 ಒಗಟುಗಳ ಸಂಚಿಕೆ. ಫ್ರೆಂಡ್ಸ್, ಈ ಸಂಚಿಕೆಯನ್ನು ನೀವು ಯೂಟ್ಯೂಬ್ನಲ್ಲಿ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಥವಾ ಈ ಸಂಚಿಕೆಯನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ವೀಕ್ಷಿಸುತ್ತಿದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯೊಂದಿಗೆ. ನಮಸ್ಕಾರ.